ಸೊ ಹೇ ವಾಟ್ಸಪ್ ಕಾಯ್ಸ್, ಹೆಂಗದಾರ ಎಲ್ಲರೂ? ನೀವು ಮಸ್ತ್ ಅದ್ರಿ ಅಂತ ಒಂದು ಸೆಕೆಂಡ ಲೈಟ್ ಒಂದು ಸೆಟ್ ಮಾಡಿಬಿಡ್ತೀನಿ. ಹೇ ವಾಟ್ಸಪ್ ಕಾಯ್ಸ್, ಹೆಂಗದಿರ ಎಲ್ಲರೂ? ನೀವು ಮಸ್ತ್ ಅದ್ರಿ ಅಂತ್ಕೊಂಡಿನಿ. ಇವತ್ತು ನಾವು ಆಟ ಆಡತ್ತೀವಿ ಅಂದ್ರೆ ಡ್ರಾಯಿಂಗ್ ಮಾಡತ್ತೀವಿ ನಾವು. ಮತ್ತು ಹಿಂಗೆ ಯಾಕೆ ಹಿಡ್ಕೊಂಡೇನಂದ್ರೆ ನಿಮಗೆ ತೋರಿಸ್ತೀನಿ ನಾನು. ಅಂದ್ರೆ ಇದು ಟ್ರೈಪಾಡದ್ದು ಸ್ವಲ್ಪ ಹಿಂಗೆ ಕಟ್ ಆಗಿತ್ತ, ಅಂದ್ರೆ ಮುರ್ದ ಬಿಡ್ತಿದ, ಎರಡು ಪೀಸ್ ಅದು. ಮತ್ತು ಇವತ್ತು ನಾವು ಮಾಡತ್ತೀವಿ ಡ್ರಾಯಿಂಗ್. ಅಂದ್ರೆ ಡ್ರಾಯಿಂಗದ್ದು ಒಂದು ಗೇಮ್ ಐತಿ, ಅದನ್ನ ನಾವು ಆಟ ಆಡತ್ತೀವಿ. ಬರೀ ಗೇಮ್ನ ಸ್ಟಾರ್ಟ್ ಮಾಡೋಣ ಅಂತ. ಓಕೆ, ಸೊ ಗೈಸ್, ನಾವೀಗ ಏನು ಮಾಡೋಣ ಅಂದ್ರೆ ತಡ್ರಿ, ಫಸ್ಟ್ ಕ್ಯಾಮ್ರಾನ ಸೀದಾ ಮಾಡ್ತೀನಿ. ಓಕೆ, ಕ್ಯಾಮ್ರಾ ಸೀದಾ ಆಗೈತಿ. ಈಗ ನಾ ಡೋರೆಮೋನ್ ಚಿತ್ರ ತೆಗ್ಯಾಕ ಸ್ಟಾರ್ಟ್ ಮಾಡ್ತೀನಿ. ಅದು ಹೆಂಗಾಕೈತೆ ಅಂತ ಗೊತ್ತಿಲ್ಲ. ಓಕೆ, ಈಗ ಒಂದೇದ ಒಂದು ಸರ್ಕಲ್ ಬೇಕು ನಮಗೀಗ. ಓಕೆ, ಈ ಸರ್ಕಲ್ನ ಚಾಯ್ಸ್ ಮಾಡಿ ಇಲ್ಲೊಂದು ಸರ್ಕಲ್ನ ಹಾಕೋಣ ನಾವೀಗ. ಓಕೆ, ಒಂದು ಸರ್ಕಲ್ ಆಗೈತಿ. ಇದನ್ನು ನಾವು ಫಿಕ್ಸ್ ಮಾಡೋಣ ಇಲ್ಲೇ ಒಂದು ಸರ್ಕಲ್ನ. ಆಮೇಲೆ ಮತ್ತೆ ಅದಕ್ಕೆ ಇದು ಪೋರ್ಷನ್ ಮಾಡೋಣ ನಾವೀಗ, ಅಂದ್ರೆ ಸೈಡಿಂದ. ಅದಕ್ಕೆ ಮತ್ತೊಂದು ಸರ್ಕಲ್ ಬೇಕಾ? ಓಕೆ, ಇನ್ನೊಂದು ಸರ್ಕಲ್. ಮತ್ತು ಇದು ಹಾಫ್ ಬೇಕಿದೆ ಸರ್ಕಲ. ಇಷ್ಟು ಸಾಕಲ ಸರ್ಕಲ್? ಓಕೆ, ಇಷ್ಟು ಸಾಕಿತ್ತು ಸರ್ಕಲ. ಆಮೇಲೆ ನೆಕ್ಸ್ಟ್ ಏನು ಮಾಡೋಣ ಇದಕ್ಕೆ? ಹಾಂ, ಇದಕ್ಕೊಂದು ಮೂವ್ ಮಾಡ್ಬೇಕಾ ಮತ್ತು ಕಣ್ ಮಾಡ್ಬೇಕಾ. ಇಲ್ಲಿ ಕಣ್ ಮಾಡೋಣಂತ, ಮತ್ತು ಮತ್ತೊಂದು ಕಣ್ಣ. ಓಕೆ, ಹಾಂ, ಇಲ್ಲಿ ಮತ್ತೊಂದು ಕಣ್ಣು ಆತ. ಮತ್ತು ಇದಕ್ಕೆ ಮೂವ್ ಮಾಡೋಣ ನಾವೀಗ, ಅಂದ್ರೆ ನೋಸ್. ಓಕೆ, ಈ ನೋಸ್ನ ಓಕೆ ಸ್ವಲ್ಪ ಸಣ್ಣ ನೋಸ್ ಬೇಕೇನ? ಹಾಂ, ಸಣ್ಣ ನೋಸ್ ಬೇಕಾ. ಮತ್ತೇನು ಮಾಡ್ಬೇಕೀಗ? ಇದ್ರದ್ದು ಬಾಯ್ ಮಾಡೋಣ ಈಗ. ಬಾಯ್ ಮಾಡಕ್ಕಂತೂ ಲೈನ್ ಎಳಿಬೇಕಲ್ಲ, ಲೈನ್ ಹೊಡಿಬೇಕಾ ಬಾಯ್ ಮಾಡಕ್ಕಂದ್ರೆ. ಓಕೆ, ಈಗ ಇದ್ರದ್ದು ಬಾಯ್ ಮಾಡೋಣ ಈಗ. ಬಾಯ್ ಮಾಡ್ಬೇಕಂದ್ರೆ ಅದಕ್ಕೆ ಹಿಂಗೆ ಲೈನ್ ಹೊಡಿಬೇಕಾ, ಅಂದ್ರೆ ಈ ಥರ ಒಂದು ಲೈನ. ಓಕೆ, ಇದೊಂದು ಲೈನ, ಮತ್ತೊಂದು ಲೈನ್ ಮಾಡ್ಬೇಕಾ. ಓಕೆ, ಇನ್ನೊಂದು ಎರಡು ಲೈನ್ ಅದು. ಮತ್ತು ಮೂರು ಅದಕ್ಕೆ ಮೀಸಿ ಮಾಡ್ಬೇಕು ನಾವು. ಈ ಥರ ಒಂದು, ಆಮೇಲೆ ಎರಡು, ಮೂರು. ಓಕೆ, ಮೂರು ಮೀಸಿ, ಮತ್ತೊಂದು ಮೀಸಿ. ಇದು ಸ್ವಲ್ಪ ದೊಡ್ಡ ಮೀಸೆ ಆಗ್ತದ. ಓಕೆ, ಎರಡು, ಎರಡು, ಎರಡನೇ ಮೀಸಿ. ಹಾಂ, ಮೂರು ಮೀಸೆ ಅದು, ಒಂದು ಕಣ್ಣ ಒಂದು ಬಾಯಿ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಫೈನಲ್ ಟಚ್ ಅಂದ್ರೆ ಇನ್ನು ಕೈ ಅದು ಮಾಡ್ಬೇಕಾ. ಓಕೆ, ಕೈ ಅಂದರೆ ಹೆಂಗೆ ಮಾಡೋಣ? ಓಕೆ, ಕೈಯು ಹಿಂಗೆ ಉದ್ದಕ್ಕೆ ಐತಿ, ಮತ್ತೊಂದು ಕೈಯು ಸೇಮ್ ಐತ್ಲಾ, ತಡ್ರಿ ನೋಡ್ತೇನೆ. ಓಕೆ, ಮತ್ತೊಂದು ಕೈಯು ಸೇಮ್ ಐತಿ. ಈ ಡೋರೆಮಾನ್ ಶೇಪ್ ಸ್ವಲ್ಪ ಚೇಂಜ್ ಆಗತೈತಿ, ಏನಕ್ಕೈತಿ ಗೊತ್ತಿಲ್ಲ. ಓಕೆ, ಈ ಥರ ಈ ಥರ. ಆಮೇಲೆ ತಡ್ರಿ, ಆಮೇಲೆ ಅದ್ರ ಕೈ ರೌಂಡ್ ಐತಿ, ರೌಂಡ್ ಒಂದು, ಹಾಂ ರೌಂಡ್ ಐತಿ. ಇದು ರೌಂಡ್ ಇಲ್ಲೇ, ಮತ್ತೊಂದು ರೌಂಡ್ ಐತಿ, ಇದು ರೌಂಡ್ ಇಲ್ಲೇ. ಓಕೆ, ಮತ್ತು ಇದ್ರದ್ದು ಹೊಟ್ಟಿ ಮಾಡ್ಬೇಕು ನಾವೀಗ. ಇದು ಹೊಟ್ಟಿನ ಓಕೆ ಇಲ್ಲೇ ಇಡೋಣಂತ. ಹಾಂ, ಓಕೆ, ಹೊಟ್ಟೆ ಆತ. ಮತ್ತು ಇದಕ್ಕೆ ಕಾಲು ಬೇಕಲ್ಲ ಈಗ. ಓಕೆ, ಇದ್ರದ್ದು ಕಾಲು ಅದು ಇಲ್ಲೇ ಒಂದು ಕಾಲು ಆತ. ಮತ್ತು ಇದಕ್ಕೆ ಹಿಂಗೆ ರೌಂಡ್ ಐತಿ, ತಡ್ರಿ. ಹಾಂ, ಹಿಂಗೆ ರೌಂಡ್ ಐತಿ. ನೆಕ್ಸ್ಟ್ ಮತ್ತೊಂದು ಕಾಲು ಐತಿ. ಆಮೇಲೆ ಇದು ರೌಂಡ್ ಐತಿ. ಓ, ಹಿಂಗೆ ರೌಂಡ್ ಐತಿ. ಆಮೇಲೆ ಇದಕ್ಕೆ ಪಾಕೆಟ್ ಬೇಕಲ್ಲ, ಪಾಕೆಟ್ ಮೇನ್ ಐತಿ, ಪಾಕೆಟ್ ಮಾಡೋಣ ಅಂತ ಇದಕ್ಕೆ.
ಓಕೆ, ಪಾಕೆಟ್ ಆತ. ಇದಕ್ಕೀಗ ಕಲರ್ ಮಾಡೋಣ ನಾವೀಗ. ಓಕೆ, ಇದಕ್ಕೆ ಸ್ವಲ್ಪ ನಾವು ಫೈನಲ್ ಟಚ್ನ ಮಾಡ್ಕೊಳಂತ. ಓಕೆ, ಝೂಮ್ ಹಾಕೊಂಡು ಸ್ವಲ್ಪ, ಅಂದ್ರೆ ನಮಗೆ ಫೈನಲ್ ಟಚ್ ಮಾಡ್ಕೊಳಕ್ಕೆ ಬರ್ತೈತಿ. ಓಕೆ, ಈ ಕಣ್ಣೊಳಗಿಂದ ನಾವು ಅಳ್ಕಸೋಣ ಫಸ್ಟ. ಓಕೆ, ಇಲ್ಲಿ ಅಳ್ಕಸೋಣ. ಹಾಂ, ಇದು ಕ್ಲಿಯರ್ ಆಗೈತಿ. ಮತ್ತೇನು ಮಾಡ್ಬೇಕು ಇದಕ್ಕೆ? ಎಲ್ಲ ಕರೆಕ್ಟ್ ಐತಿ. ಸ್ವಲ್ಪ ಎಲ್ಲೆಲ್ಲಿ ಡೀಟೇಲಿಂಗ್ ಇಲ್ಲಲ್ಲ ಅಲ್ಲಿ ಡೀಟೇಲಿಂಗ್ ಕೊಡ್ತೇನೆ ನಾ ಇದಕ್ಕೆ. ಓಕೆ, ಹಾಂ, ಇಲ್ಲೊಂದು. ಓಕೆ, ಇದಕ್ಕೆ ಕಿಸಿನೂ ಮಾಡಕ್ಕೆ ಬರ್ತೈತಿ ನಾವು. ಓಕೆ, ಪಾಕೆಟ್ ಮಾಡಕ್ಕೆ ಬರ್ತೈತಿ ಇದಕ್ಕೆ. ಪ್ಯಾಂಟಿಗೆ ಜೀನ್ಸ್ ಪ್ಯಾಂಟ್ ಹಾಕ್ಬಿಟ್ಟು ನಾವು ಇದಕ್ಕೆ ಡೋರೆಮಾನಗ. ಆಮೇಲೆ ಮತ್ತೇನು ಕಣ್ಣು ಐತೆ ಒಂದು. ಓಕೆ, ಕಣ್ಣು ಐತಿ. ಈ ಕಣ್ಣನ್ನು ನಾವು ಇಲ್ಲಿ ಡ್ರಾ ಮಾಡೋಣ. ಓಕೆ, ಮತ್ತೊಂದು ಕಣ್ಣು. ಹಾಂ, ಓಕೆ, ಒಂಥರ ಆಗೈತಿ, ಇರಲಿ. ಆಮೇಲೆ ನೆಕ್ಸ್ಟ್ ಇದಕ್ಕೆ ನಾವೀಗ ಪೇಂಟನ್ನ ಮಾಡೋಣ ಅಂತ. ಪೇಂಟ್. ಓಕೆ, ನಾವು ಈಗ ಏನು ಮಾಡೋಣ ಅಂದ್ರೆ ಇದು ಬಕೆಟ್ನ ಚಾಯ್ಸ್ ಮಾಡಿ. ಕಲರ್ ಅಂತೂ ನಮಗೆ ಆಕಾಶ ನೀಲಿ ಐತಿ, ಇರಲಿ. ಏ, ಆಕಾಶ ನೀಲಿ ಇತ್ತಿಲ್ಲಿ ಕಲರ್. ಓಕೆ, ಇಲ್ಲಿ ಐತೆ ಇದು ಕಲರ್. ಓಕೆ, ಈ ಕಲರ್ನ ತೊಗೊಂಡು ನಾವು ತಡ್ರಿ, ಫಸ್ಟ್ ಮೊದ್ಲು ಹೆಂಗಿತ್ತ ಹಂಗೆ ಮಾಡ್ಕೋತೀನಿ. ಹಾಂ, ಓಕೆ, ಈಗ ಆಕಾಶ ನೀಲಿ ಕಲರ್ ಮಾಡೋಣ ನಾವು ಇದಕ್ಕೆ. ಓಕೆ, ಆಕಾಶ ನೀಲಿ ಆಗೈತಿ, ಇಲ್ಲೂ ಆಕಾಶ ನೀಲಿ ಆಗೈತಿ. ಮತ್ತು ಇದ್ರದ್ದು ಕೈ ಕಡೆನೂ ಆಕಾಶ ನೀಲಿ ಐತಿ, ಇಲ್ಲೇ ಮತ್ತು ಇಲ್ಲೇ. ಐ, ಪೂರ್ತಿ ಸ್ಕ್ರೀನ್ ಆಕಾಶ ನೀಲಿ ಆತೈತಿ. ತಡ್ರಿ. ಓಕೆ, ಎಲ್ಲೆಲ್ಲಿ ಸ್ವಲ್ಪ ಗ್ಯಾಪ್ ಐತ್ಲ ಅಲ್ಲೆಲ್ಲ ನಾನು ಫಿಲ್ ಮಾಡ್ತೀನಿ. ಓಕೆ, ತಡ್ರಿ, ಬ್ಲ್ಯಾಕ್ದಿಂತ್ರ ನಾ ಫಿಲ್ ಮಾಡ್ಬೇಕಲ್ಲ, ಇಲ್ಲಾಂದ್ರೆ ಕಲರ್ ಡಿಫ್ರೆಂಟ್ ಆಗಿ ಮತ್ತು ಅದು ಸ್ಕ್ರೀನ್ ಎಲ್ಲ ಒಂದೇ ಕಲರ್ ಆಕೈತಿ. ಓಕೆ, ಹಾಂ, ಇಲ್ಲಿಯೂ ಕಲರ, ನೆಕ್ಸ್ಟ್ ಇಲ್ಲಿಯೂ ಒಂದು ಕಲರ್ ಆತ. ಆಮೇಲೆ ಇದಕ್ಕೆ ನಾವು ಪೇಂಟ್ ಮಾಡೋಣ ಈಗ. ಓಕೆ, ಇಲ್ಲೈತಿ ಬಕೆಟ, ಮತ್ತು ಇಲ್ಲೈತಿ ಈ ಕಲರ. ಆಮೇಲೆ ಫಿನಿಶ್. ಆಮೇಲೆ ಈಗ ಅವ್ನು ಪ್ಯಾಂಟಿಗೂ ಸೇಮ್ ಕಲರ್ ಮಾಡ್ಬೇಕಲ್ಲ, ಪ್ಯಾಂಟು ಸೇಮ್ ಕಲರ್ ಅದಾವ. ಓಕೆ, ಸೇಮ್ ಕಲರ್ ಪ್ಯಾಂಟ್ ಐತಿ. ಮತ್ತೇನು ಮುಗೀತ್ಲ. ಆಮೇಲೆ ಹಾಂ, ಮೂಗು ಒಂದು ಐತ್ಲ ಒಂದು ಮೂಗ ನಾವು ರೆಡ್ ಕಲರ್ ಮಾಡ್ಬೇಕಾ. ಓಕೆ, ಇದು ರೆಡ್ನ ನಾವು ಚಾಯ್ಸ್ ಮಾಡೋಣ ಇಲ್ಲೇ. ಡೋರೆಮೋನ್ ಆದ್ಲ ಮತ್ತೇನ, ಭಾಳ ಮಸ್ತ್ ಆಗ್ಯಾನ ಡೋರೆಮೋನ್ ಆದ್ರೆ. ಓಕೆ, ನಡಿತೈತಿ. ಓಕೆ, ನೀವು ಮತ್ತೆ ನೋಡ್ಬೋದು ಇದ್ರಕ್ಕೆ ಮತ್ತು ಈ ಡೋರೆಮೋನ್ಗೆ ಎಷ್ಟು ಸಿಮಿಲರ್ ಸೇಮ್ ಟು ಸೇಮ್ ಆಗೈತೆ ಅಂದ್ರೆ ಅಂದ್ರೆ ಸ್ವಲ್ಪ ಕಾಲದು ದೊಡ್ಡದಾಗೈತಿ ಮತ್ತು ಸ್ವಲ್ಪ ಡೋರೆಮೋನ್ ಉದ್ದಾಗ್ಯಾನ, ಇದ್ರೊಳಗೆ ಗಿಡ್ಡದಾನ ಅಷ್ಟ, ಮತ್ತೇನು ಇಲ್ಲ, ಎಲ್ಲ ಡೋರೆಮೋನ್ ಸೇಮ್ ಅಂತೂ ಸೇಮ್ ಅದಾನ. ಮತ್ತೀಗ ನಾವು ಈ ಡೋರೆಮೋನ್ಗ ಶಿಂಚಾನಂದ ಅಂಗಿ ಮತ್ತು ಒಂದು ಕಾಲು ಹಾಕಿದ್ರೆ ಹೆಂಗೆ ಆಕೈತೆ ಅಂತ ನೋಡೋಣ ಅಂತ. ಫಸ್ಟ್ ನಾ ಇದನ್ನೆಲ್ಲ ಇರೇಸ್ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಇಷ್ಟೇನು ಫೋರ್ಸ್ ಮತ್ತು ರೆಡ್ ಆತು ನೋಡ್ರಿ. ಪ್ಯಾಂಟ್ ಅಂದ್ರೆ ಚಡ್ಡಿ ಮತ್ತು ಕಾಲಂತರೂ ಮಾಡಕ್ಕೆ ಬರ್ತೈತಿ, ಈಸಿ ಐತಿ. ಓಕೆ, ಅದನ್ನು ನಾವು ಇದಕ್ಕೆ ಮಾಡಿ ನೋಡೋಣಂತ. ಓಕೆ, ಇದನ್ನು ಸೈಡ್ ಇಟ್ಕೋತೀನಿ, ಎಕ್ದಮ್ ಕರೆಕ್ಟ್ ಮಾಡಕ್ಕೆ ನೋಡ್ತೀನಿ. ಓಕೆ, ಇದು ಕೈ ಆತ ಹಿಂಗಾಗಿ ಐತಲ್ಲ ಅದು ತಡಿ ಎಲ್ಲೋ ತೋಪ ಶಿಂಚಾನ್. ಓಕೆ, ಇಲ್ಲೇ ನಾನು ಹಿಂಗೆ ಸ್ವಲ್ಪ ಹೊರಗಿಡೋಣ ಇಲ್ಲೇ. ಓಕೆ, ಹ್ಞೂ ಓಕೆ, ಈಗ ಕೈ ಮಾಡೋಣಂತ. ಓಕೆ, ಇದು ಕೈ ಆಗೈತಿ. ನೆಕ್ಸ್ಟ್ ಆಮೇಲೆ ಇಲ್ಲಿ ಹಿಂಗೆ ಕೈ ಬಂದೈತಿ, ಹಿಂಗೆ ಕೈ ಬಂದೈತಿ, ಆಮೇಲೆ ಹಿಂಗೆ ಕೈ ಬಂದೈತಿ. ಆಮೇಲೆ ಇಲ್ಲಿ ಬಟ್ಟೆಗಳು ಇದ್ರದ ಶಿಂಚಾನಂದ. ಆಮೇಲೆ ನೆಕ್ಸ್ಟ್ ಇವಂದ ಅಂಗಿ, ಅಂಗಿ ಎಷ್ಟೈತಿ? ಹಾಂ, ಇಷ್ಟೈತೆ. ಓಕೆ, ಈ ಅಂಗಿ ಇಷ್ಟೈತಿ. ನೆಕ್ಸ್ಟ್ ಹಾಂ, ಮತ್ತೊಂದು ಕೈ ಐತ್ಲ ಅವಂಗ, ಒಂದೇ ಕೈ ಏನಿಲ್ಲ ಇರೋದಿಲ್ಲಲ್ಲ. ಓಕೆ, ಈ ಕೈಯ ಥಮ್ಸಪ್ ಮಾಡಿದ್ದ ಕೈ ಮಾಡ್ತೇನೆ ನಾನು ಹಿಂಗೆ. ಓಕೆ, ಆಮೇಲೆ ನೆಕ್ಸ್ಟ್ ಇದು ಇಲ್ಲಿಂತ್ರ ಬಂದ ಹಿಂಗೆ, ಮತ್ತು ಇದು ಹಿಂಗೆ. ಓಕೆ, ಇದು ಕೈ ಆಗೈತಿ, ಮತ್ತು ಇದು ಅಂಗಿ ಒಂದ. ಓಕೆ, ನಾವೀಗ ಇವಂದ ಪ್ಯಾಂಟ್ ಮಾಡೋಣಂತ ಯೆಲ್ಲೋ ಕಲರ. ಓಕೆ, ಪ್ಯಾಂಟ್ ಮಾಡೋದು ಈಸಿ ಐತಿ. ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ ಪ್ಯಾಂಟ್ ಮಾಡೋದು ಇದಕ್ಕೆ. ಆಮೇಲೆ ನೆಕ್ಸ್ಟ್ ಒಂದು ಕಾಲು ಮಾಡ್ಬೇಕು ನಾವೀಗ. ಓಕೆ, ಕಾಲಂತರೂ ಈಸಿನ ಐತಿ ಕಾಲು. ಓಕೆ, ಇದೊಂದು ಕಾಲ, <laughs> ಮತ್ತು ಇದೊಂದು ಕಾಲ, ಮತ್ತು ಇದು ಸಾಕ್ಸ್ ಒಂದು. ಓಕೆ, ಈ ಥರ ಸಾಕ್ಸ್ ಐತಿ. ಮತ್ತೇನು? ಓಕೆ, ಒಂದು ಬೂಟ್ ಐತೆ. ಒಂದು ಬೂಟ್ ಭಾಳ ಸಿಸ್ಟಮೆಟಿಕಲ್ಲಿ ಇರ್ತಾನವ. ಓಕೆ, ಹಾಂ, ಇದು ಬೂಟ್ ಆತ. ಓಕೆ, ಈ ಥರನ ಬೂಟ್ ಐತೆ ಒಂದು. ಹಾಂ, ಮತ್ತು ನೆಕ್ಸ್ಟ್ ಮತ್ತೊಂದು ಕಾಲ್ ಮಾಡಿದ್ರೆ ಶಿಂಚಾನ್ ಪರ್ಫೆಕ್ಟ್ ಅಕ್ಕಾನ. ಓಕೆ, ಇದು ಕಾಲು ಸ್ವಲ್ಪ ತಪ್ಪೇ ತಡ್ರಿ, ಇದನ್ನು ಸ್ವಲ್ಪ ಚೇಂಜ್ ಮಾಡೋಣ ನಾವು. ಇದು ಕಾಲ್ನ ನಾವು ಈ ಥರ ಮಾಡೋಣ. ಇಲ್ಲಿ ಒಂದು ಗೆರಿ, ಮತ್ತೊಂದು ಗೆರಿ, ಮತ್ತು ಇಲ್ಲಿ ಒಂದು ಸಾಕ್ಸ್ ಅಂತೂ ಕಾಯಂ ಹಾಕೋತಾನವ. ಮತ್ತು ಹೆಂಗೈತಿ? ಓಕೆ, ಇದು ಬೂಟ ಈ ಸೈಡ್ ಮುಖ ಮಾಡಿದ್ದೈತಿ, ಅಂದ್ರೆ ಸ್ಟೈಲಿಶ್ಲಿ ನಿಂತಾನವ. ಓಕೆ, ಈ ಥರ ಮತ್ತು ಹಿಂಗೈತಿ. ಓಕೆ, ಇದಕ್ಕೆ ನಾವೀಗ ಪೇಂಟ್ ಮಾಡ್ಬೇಕಾ. ಆಮೇಲೆ ರೆಡ್ ಕಲರ್ ಅಂತೂ ಒಂದು ಅಂಗಿ ಬರ್ತೈತಿ, ರೆಡ್ ಎಲ್ಲಿ ಐತೆ? ಓಕೆ, ಬಕೀಟ ಮತ್ತು ಇದು ರೆಡ್ ತಗೊಂಡ ಶಿಟ್, ಪೂರ್ತಿ ಸ್ಕ್ರೀನ ರೆಡ್ ಆಗ್ತದ. ತಡ್ರಿ, ಎಲ್ಲಿ ಗ್ಯಾಪ್ ಐತಿ? ಓಕೆ, ಇಲ್ಲಿ ಗ್ಯಾಪ್ ಐತಿ, ಇದನ್ನು ನಾವು ಫಿಲ್ ಮಾಡೋಣ. ಮತ್ತೆ ಎಲ್ಲಿ ಗ್ಯಾಪ್ ಇಲ್ಲಲ್ಲ? ಓಕೆ, ಎಲ್ಲೂ ಗ್ಯಾಪ್ ಇಲ್ಲ. ಈಗ ಬಕೆಟ್ ತೊಗೊಂಡು ನಾವು ಮತ್ತು ಇಲ್ಲಿಂತ್ರ red colour. Okay, final. Okay, ಅಂಗಿ ಅಂತೂ ಸೂಟ್ ಆಗತೈತಿ. ಮತ್ತು ಯೆಲ್ಲೋ ಕಲರ್ ಪ್ಯಾಂಟ, ಇದು ಯೆಲ್ಲೋ ಕಲರ್ ತೊಗೊಂಡ ಇಲ್ಲಿ. ಓಕೆ, ಎಲ್ಲಿ ಗ್ಯಾಪ್ ಐತಿ? ಹ್ಞೂ, ಗ್ಯಾಪ್ ಅಂತೂ ಎಲ್ಲಿ ಇಲ್ಲ. ಹಾಂ ಹಾಂ ಹಾಂ, ಇಲ್ಲಿ ಗ್ಯಾಪ್ ಐತಿ. ಓಕೆ, ಇದು ಗ್ಯಾಪ್ ಮುಚ್ತೀನಿ ನಾನು. ಆಮೇಲೆ ಈಗ ನಾವು ಪೇಂಟ್ ತೊಗೊಂಡ ಯೆಲ್ಲೋ ಕಲರ್ ಚಾಯ್ಸ್ ಮಾಡಿ. ಓಕೆ, ಯೆಲ್ಲೋ ಕಲರ್ ಪ್ಯಾಂಟ್ ಐತಿ. ಮತ್ತು ಒಂದು ಮೈಬಣ್ಣ ಯಾವ್ದೈತಿ? ಓಕೆ, ಡೋರೆಮಾನ್ ಒಂದು ಮೈಬಣ್ಣಾರ ನೀಲಿ ಕಲರ್ ಮತ್ತು ವೈಟ್ ಕಲರ್ ಐತಿ. ಮತ್ತು ಇವಂದಂತೂ ಮೈಬಣ್ಣ ಮೈಬಣ್ಣ ಕಲರ್ ಐತಿ. ಓಕೆ, ಇಲ್ಲಿಂತ್ರ ನಾವು ಚಾಯ್ಸ್ ಮಾಡ್ಬೋದೇನು ಪೇಂಟ್? ತಡ್ರಿ, ಹಿಂಗೆ ಹೆಂಗೋ ಡ್ರಾಪ್ನ ತಗೋತಾರ ಈ ಟೂಲ್ದಿಂತ್ರ. ಈ ಟೂಲ್ ಹೊರಗೆ ಬರೋದಿಲ್ಲನಾ? ಓಕೆ, ಇಲ್ಲೇ ನಾವು ಕಲರ್ನ ಚಾಯ್ಸ್ ಮಾಡೋಣ.
ಯಾವ ಕಲರ್ ತಗೋಲ್ಲ? ಓಕೆ, ನಾವು ಕ್ರಿಯೇಟ್ ಮಾಡೋಕೆ ಬರೋದಿಲ್ಲ ಕಲರ್. ಓಕೆ ತಡ್ರಿ. ಹಾಂ, ಪರ್ಫೆಕ್ಟ್ ಕಲರ್ ಆಗೈತಿ ಇಲ್ಲಿ. ಓಕೆ, ಈ ಕಲರ್ನ ನಾವು ಓಕೆ ಮಾಡೋಣ. ಎಲ್ಲೈತೆ ಅದು? ಹಾಂ, ಇದು ಕಲರ್ನ ನಾವು ಈ ಒಂದು ಕೈಗೆ ಹಚ್ಚೋಣ, ಎರಡು ಕೈಗೆ ಮತ್ತು ಕಾಲಿಗೆ. ಶಿಟ್ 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 ಶಿಟ್. ಹಾಂ, ಕಾಲಿಗೆ ಹಚ್ಚೋಣ ಈಗ. ಇದು ಕಾಲಿಗೆ. ಸಾಕ್ಸು ಇದಾತ ಒಂದು ವೈಟ್ ಕಲರ್ ಸಾಕ್ಸ್ ಇದ್ದಿದ್ದು. ಅಲ್ಲಿ ಒಂದು ಸ್ವಲ್ಪ ಫಿನಿಶಿಂಗ್ ಮಾಡ್ಬೇಕು ನಾವು. ಓಕೆ, ಹಾಂ, ಸಾಕ್ಸ್ ಎಲ್ಲೈತದ? ಓಕೆ, ಇಲ್ಲೇ ನಾವು. ಹಾಂ, ಓಕೆ, ಪರ್ಫೆಕ್ಟ್ ಆಗೈತೆ ಈಗ. ಈಗ ನಾವು ಇದಕ್ಕೆ ಪೇಂಟ್ನ ಹಾಕೋಣಂತ. ಶಿಟ್, ಬ್ಲ್ಯಾಕ್ ಕಲರ್ ಆತಲ್ಲೋ. ಓಕೆ, ಹ್ಞೂ ಈಗ ಪರ್ಫೆಕ್ಟ್ ಆಗೈತೆ ನೋಡ್ರಿ. ಎಕ್ದಮ್ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಶಿನ್ಚಾನ್ ಮತ್ತು ಡೋರೆಮೋನ್ ಆಗೈತಿ. ಮತ್ತು ಈಗ ಇವಂದು ಹಾಂ ಇದು ಯೆಲ್ಲೋ ಕಲರ್ ಐತ್ಲಾ ಬೂಟ. ಓಕೆ, ಇದು ಯೆಲ್ಲೋ ಚಾಯ್ಸ್ ಮಾಡೋಣ, ಯಾಕಂದ್ರೆ ಸೇಮ್ ಸೇಮ್ ಆಕೈತಿ. ಓಕೆ, ಈಗ ಪರ್ಫೆಕ್ಟ್ ಆಗೈತೆ ನೋಡ್ರಿ. Shin Doraemon, Shin Doraemon, Shinchan plus Doraemon. Okay, Shin Doraemon ಭಾರಿ ಮಸ್ತ್ ಆಗೈತಿ ಇದು. ಓಕೆ ಓಕೆ ನಿಮಗೂ ಇದು ಆರ್ಟ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಮತ್ತು ಯಾರ್ಯಾರು ಇಂಥ ಆರ್ಟ್ನ ಕಲಿಬೇಕನ್ನತ್ತೀರಿ, ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದಾ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಗೈಸ್, ಈಗ ನಾವು ಹಳೆ ದಿನಗಳನ್ನ ನೆನಪು ಮಾಡ್ಕೋಕೆ ಈ ಥರ ಡ್ರಾಯಿಂಗ್ ಮಾಡತ್ತೀವಿ. ಅಂದ್ರೆ ಹಳೆ ದಿನ ಅಂದ್ರೆ ಭಾಳ ಹಳೆ ಹಳೆ ಕಾಲ್ನ್ಯಾಗಲ್ಲ, ಅಂದ್ರೆ ನಾವು ಸಣ್ಣವರಿದ್ದಾಗ ಒಂದು ಬುಕ್ ಅದು ಬರ್ತಿದ್ದು ಡ್ರಾಯಿಂಗ್ದು, ಅದ್ರೊಳಗೆ ಇಂಥದ್ದು ಡ್ರಾಯಿಂಗ್ ಅದು ಮಾಡೋದಿರ್ತಿತ್ತು. ಅಂದ್ರೆ ಅರ್ಧ ಚಿತ್ರ ಇರ್ತಿತ್ತು, ಅದಕ್ಕೆ ನಾವು ಅರ್ಧ ಏನಾರ ಡ್ರಾಯಿಂಗ್ ಮಾಡ್ಬೇಕಾಗಿತ್ತು. ಅದ ಥರ ಇದು ಅಪ್ಲಿಕೇಶನ್ ಐತಿ. ಇದ್ರೊಳಗೆ ನಾವು ಇವಂಗ ಕಿವಿನ ತಯಾರು ಮಾಡ್ಬೇಕಂತ. ಓಕೆ, ಕಿವಿ ಇಲ್ಲ ಐತಿ. ಹಾಂ, ಓಕೆ, ಕಿವಿ ಆತೇನ? ಓಕೆ, ಇಯರ್ ಕಿವಿ ಮಾಡೀನಿ ನಾನು. ಓಕೆ, ನೆಕ್ಸ್ಟ್ ಈಗ ಬೂಟ್ನ ಮಾಡ್ಬೇಕು ನಾನು. ಓಕೆ, ಇವಂಗ ಸಾಕ್ಸ್ ಅನ್ನಿಸ್ತೈತಿ ಇದು, ಸಾಕ್ಸ್ ಇದೆ. ಓಕೆ, ಸಾಕ್ಸ್ ಆಗೈತಿ. ಓಕೆ, ಇಲ್ಲಿ ನಮ್ಮ ಆಸ್ಟ್ರೋನಾಟ್ ಅದಾನ. ಆಸ್ಟ್ರೋನಾಟ್ ಕರೆಕ್ಟ್ ಹೇಳಿಲ್ಲ ನಾ, ಆಸ್ಟ್ರೋನಾಟ್ ಅದಾನ. ಇವಂದೆಲ್ಲ ಸೂಟ್ ಬೂಟ್ ಹಾಕಿ ಅವಂಗ ಸ್ಪೇಸ್ನ್ಯಾಗ ಕಳ್ಸ್ಯಾನ. ಸ್ಪೇಸ್ನ್ಯಾಗ ಹೆಂಗೆ ಹೋಗ್ಯಾನ ಅಂತ ಗೊತ್ತಿಲ್ಲ ಅವ. ಅವಂದಲ್ಲಿ ಹೆಲ್ಮೆಟ್ ಕಳೆದು ಬಿಟ್ಟೈತಿ. ಈಗ ಅವಂಗ ನಾವು ಹೆಲ್ಮೆಟ್ನ ತಯಾರು ಮಾಡಿ ಕೊಡ್ಬೇಕಾ. ಓಕೆ, ಹೆಲ್ಮೆಟ್ ಅಲ್ಲ, ಅದ ಏನೋ ಹೆಸರು ಅಂತಾರೆ ಅದಕ್ಕೆ ನನಗೆ ಗೊತ್ತಿಲ್ಲ. ಓಕೆ, ಅದನ್ನು ನಾವು ತಯಾರು ಮಾಡಿ ಕೊಟ್ಟೇನಿ. Okay, done. Okay guys, ಇಲ್ಲಿ ಒಬ್ಬ ಈಗ ಕಿಂಗ್ ಅದಾನ, ಅಂದ್ರೆ ರಾಜ ಅದಾನ. ಈಗ ರಾಜನ ಕೈಯಾಗ ಏನೋ ಅಂತ ಕೊಟ್ಟಾರ ಅವ್ರ, ಏನಂತ ಗೊತ್ತಿಲ್ಲ. ಮತ್ತು ಅವಂಗ ಒಂದು ಕೊಳ್ಳಾಗೇನೋ ಮೆಡಲ್ ಹಾಕ್ಯಾರ, ಮೆಡಲ್ ಹಾಕ್ಯಾರ ಅವ್ರ. ಮತ್ತು ಇವಂಗ ತಲೆ ಮ್ಯಾಗ ಕಿರೀಟ, ಹಾಂ ಕಿರೀಟ ಬೇಕು ಇವಂಗ. ಓಕೆ, ಹಾಂ ಕಿರೀಟ ಮಾಡೇನಿ ನಾನು. ಓಕೆ, ರೈಟ್ ಆತ ಕಿರೀಟ. ಇದೇನು ಲಾಕ್ ಏನ? ಓಕೆ, ನಮಗೆ ಯಾವ್ದು ಹೆಲ್ಪ್ ಬೇಡ, ಲೂಸ್ it, ನಮಗೇನೋ ಹೆಲ್ಪ್ ಬೇಡ, ಡೈರೆಕ್ಟ್ ಮಾಡ್ತೀವಿ ನಾವು. ಓಕೆ, ಇವ್ ವಾಲಿಬಾಲ್ ಆಡತಾನ, ಆದ್ರೆ ಇವಂಗ ವಾಲಿಬಾಲ್ ಇಲ್ಲಿ ಇವನ್ ಕಡೆ. ಇವನ್ ಕೈ ಒಳಗೆ ನಾವೀಗ ಒಂದು ಬಾಲ್ನ ತೆಗೆದು ಕೊಡೋಣಂತ. ಹಾಂ, ಓಕೆ, ರೈಟ್ ಆಗೈತಿ. ಸೊ ಗೈಸ್, ಈಗ ಇಲ್ಲಿ ಭಯಾನಕವಾಗಿ ಎರಡು ಕಿಟಕಿ ಒಳಗೆ ಬೆಂಕಿ ಹತ್ತೈತಿ. ಮತ್ತು ನೀವು ಮೂರನೇ ಕಿಟಕಿ ಒಳಗೆ ಅದಾನ. ಈಗ ಇವ್ ಇಲ್ಲಿಂತ್ರ ಜಂಪ್ ಮಾಡಕ್ ಬರೋದಿಲ್ಲ ಕೆಳಗ. ಈಗ ಇವಂಗ ಏನಿಗೆ ಕೊಟ್ರೆ ಹೆಂಗಂತ ಅಣ್ಣ, ಅಂದ್ರ ತೆಳಗಿಳಿದ್ ಬರ್ಬೋದು ನಾವು. ಓಕೆ, ತಡ್ರಿ.
ಓಕೆ, ಈಗಂತೂ ಕೆಳಗಿಳಿದು ಬರ್ಬೋದವ. ಹಾಂ, ಬಂದ, ಕೆಳಗಿಳಿದು ಬಂದ, ಉಳ್ದವ. ಮತ್ತು ಇವಂಗಂತೂ ಚಸ್ಮಾ ಬೇಕೇನೋ ಇವಂಗ, ಇವಂದು ಕಣ್ಣು ಕಾಣಿಸಲ್ತ. <laughs> ಓಕೆ, ಹಾಂ, ಓಕೆ, ಚಸ್ಮಾ ಕರೆಕ್ಟ್ ಐತಿ. ಈ <laughs> ಛೀ, ಇವೇನು ನಿಂತಾನೋ ಇಲ್ಲಿ. ಓಕೆ, ಇವಂಗಂತರೂ ಅಂಗಿ ಅದು ಬೇಕಾಕೈತಿ. ಓಕೆ, ಇಲ್ಲಿ ಪ್ಯಾಂಟನ್ನು ಕೊಡೋಣ ನಾವು ಈಗ ಅವಂಗ. ಓಕೆ, ಪ್ಯಾಂಟ್ ಇನ್ವಿಸಿಬಲ್ ಪ್ಯಾಂಟ್ ಐತದ, ಈ ಹಾಕ್ಕೊಂಡು ಏನು ಉಪಯೋಗ ಇವ? ಹಂಗೆ ಅಡ್ಡಾಡಿದ್ರೆ ನಡಿತೈತಿ ಅವ. ಓಕೆ, ಇವಂದು ಖಾಲಿ ಏನು ನೋವು ಆಗೈತೇನ? ಏನು ಸಾಕ್ಸ್ ಬೇಕು ಅನ್ನಿಸ್ತೈತಿ ಇವಂಗ, ತಡ್ರಿ. ಓಕೆ, ಹಾಂ, ಸಾಕ್ಸ್ ಬೇಕು ಇವಂಗ. ಓಕೆ, ಸಾಕ್ಸ್ ಬೇಕಿದ್ದು ಕರೆಕ್ಟ್ ಆಗೈತಿ. ಓಕೆ, ಮತ್ತು ಇವ, ಹಾಂ, ಇವ ಖಜಾನ ಹುಡ್ಕಾಕ್ ಬಂದಾನ ಇಲ್ಲಿ. ಮತ್ತು ಇಲ್ಲಿ ಎಲ್ಲೋ ಬಿದ್ದೈತಿ, ಮತ್ತು ಇದು ಖಜಾನದ ಬಾಕ್ಸ್ ಐತಿ. ಇವಂಗ ಏನು ಕೊಡ್ಲೇನ ಈಗ ಅಂದ್ರೆ ತೆಗ್ ತೆಗಿಯೋದು ಇದು ಕೊಡ್ಲೇನ, ಏನಂತಾರೆ ಪಾವಡೆ, ಪಾವಡೆ ಕೊಡ್ಲಿ. ಓಕೆ, ಇದು ತಪ್ಪೈತಿ, ಏನು ಇಲ್ಲೇ ಐತೆ ಅಂತ ತೋರಿಸ್ಲೇನ? ಓಕೆ, ಇದನ್ನು ರೌಂಡ್ ಮಾಡ್ಲೇನ? ಮತ್ತೇನು ಮಾಡ್ಬೇಕಾ? ಓಕೆ, ತಡ್ರಿ, ಕ್ಲಿಯರ್ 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 ಮಾಡ್ತೇನೆ. ಈಗ ನಾನು ರೌಂಡ್ ಮಾಡ್ತೇನೆ ಇದು ಅಂದ್ರೆ ಖಜಾನಕ್ಕ. ಇಲ್ಲ, ಮತ್ತು ಹೆಂಗೆ? ಏನು ಇವಂಗ ಏನಾರ ಬೇಕಾಗೈತೆ? ಇವನ್ ತಲೆ ಇಲ್ಲೇನ? ತಲೆ ತೆಗಿಯೋಣ. ಓಕೆ, ಏನು ಬೇಕು ಇವಂಗ? ಏನು ಬೇಕಂತ ಹೇಳಿದ್ರ ಗೊತ್ತಾಕೈತ್ಲ. ಸೊ ಗೈಸ್, ಈಗ ನಮಗೆ ಆ ಸಮಯ ಬಂದೈತಿ ಅಂದ್ರೆ ನಮ್ಮ ಕಡೆ ಏನೂ ಆಗ್ಲಿಲ್ದಾಗ ಯೂಸ್ ಮಾಡ್ಕೋ ಸಮಯ ಬಂದೈತಿ. ಓಕೆ, ಯೂಸ್ ಮಾಡತ್ತೇನೆ ನಾ ಈಗ ಅದನ್ನು ಆಪ್ಷನನ್ನು ಒಂದು ಎರಡು ಬರ್ತೈತಿ. ಸೊ ಗೈಸ್, ಆದಂತೂ ಪ್ರಶ್ನೆ ಸಾಲ್ವ್ ಆಗೇ ಇಲ್ಲ. ಅಂದ್ರೆ ಎರಡು ಮೂರು ಸತಿ ನಾ ಅಡ್ವರ್ಟೈಸ್ ನೋಡೀನಿ ಅವ್ರದ್ದು, ಮತ್ತೆ ಅದನ್ನ ರಿಪೀಟ್ ಹಚ್ಚಿನೇ ನಾ ಏನು ಮಾಡಿದ್ರು ಅದನ್ನು ಮುಂದೆ ಹೋಗಾಕ ಕೊಡಲ್ರ ಅವ್ರ. ಅಂದ್ರೆ ಮತ್ತು ಕ್ವಶನ್ ಮಾರ್ಕ ತೋರ್ಸಾದಾರ ಅವ್ರ. ಮತ್ತೆ ನಿಮಗೆ ಇದು ವಿಡಿಯೋ ಇಷ್ಟ ಆಯ್ತು ಅಂತ ಗೊತ್ತೇ, ನೀವು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಚಾನಲ್ಗೆ ಯಾರು ಹೊಸ ಬಂದಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇದು ಡ್ರಾಯಿಂಗ್ ಹೆಸರು ಏನಂತೇಳಿ ಹೇಳ್ರಿ. ಅಂದ್ರೆ ಡೋರೆಮೋನ್ ಮತ್ತು ಶಿನ್ಚಾನ್ ಮಿಕ್ಸ್ ಐತಿ, ಅದ್ರ ಹೆಸರು ನನಗಂತೂ ಇಡಾಕ ಗೊತ್ತಾವಲ್ತ. ಅಂದ್ರೆ ಡೋರೆ ಶಿನ್ಚಾನ್ ಅಂತ ಇಟ್ರೆ ನಡಿತೈತಿ, ಡೋರಾ ಶಿನ್ಚಾನ್. ನಿಮ್ಗೆ ಏನು ಅನಿಸ್ತೈತಿ ಕಮೆಂಟ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋ thanks for watching.
Clear out the room, I'm coming through. They wanna see what I'm about. They tryna block all my blessings. They thought I lost for snapping. I bet on me and my.